Honnavara ತಾಲೂಕಿನ ಕರ್ವಾ ಕೊಳಗದ್ದೆ ಶ್ರೀ ಅಯ್ಯಪ್ಪ ಸ್ವಾಮಿ ಸನ್ನಿಧಾನದಲ್ಲಿ ಮೂವತ್ತೊಂದನೇ ವರ್ಷದ ಶ್ರೀ ಅಯ್ಯಪ್ಪ ಸ್ವಾಮಿ ವ್ರತಾಚರಣೆ ನಿಮಿತ್ತ ದೀಪೋತ್ಸವ ಮತ್ತು ಅನ್ನದಾನ ಸೇರಿದಂತೆ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ವಿಜೃಂಭಣೆಯಿಂದ ನಡೆದವು. ಕಾರ್ತಿಕ ಮಾಸದ ಆರಂಭದಿಂದ ಎಲ್ಲೆಲ್ಲೂ ವೀರಮಣಿಕಂಠ, ಹರಿಹರಸುತ, ಅನ್ನದಾನ ಪ್ರಿಯ, ಪಂದಳಕಂದ ಹೀಗೆ ಭಕ್ತರ ಪಾಲಿನ ಕರುಣಾಮಯಿ ಕಲಿಯುಗ ವರದ ಅಯ್ಯಪ್ಪನ ನಾಮಸ್ಮರಣೆ ವ್ರತಾಚರಣೆ ನಡೆಯುತ್ತಿದೆ. ಅಂತೆಯೇ ಕರ್ವಾ ಗ್ರಾಮದ ಕೊಳಗದ್ದೆ ಶ್ರೀ ಅಯ್ಯಪ್ಪ ಸ್ವಾಮಿ ಸನ್ನಿಧಾನದಲ್ಲಿ ದೀಪೋತ್ಸವ ಮತ್ತು ಅನ್ನದಾನ ನಿಮಿತ್ತ ಬೆಳಗ್ಗೆ ಸಾಮೂಹಿಕ ಸತ್ಯನಾರಾಯಣ ಪೂಜೆ, ವೀರಮಣಿಕಂಠನಿಗೆ ವಿಶೇಷ ಪೂಜೆ, ಮಹಾಮಂಗಳಾರತಿ, ಪ್ರಸಾದ ಸೇವೆಗಳು ನಡೆದವು. ಸನ್ನಿಧಾನದಲ್ಲಿ ಹದಿನೆಂಟು ಮೆಟ್ಟಿಲುಗಳಿಗೂ ಹಣತೆ ದೀಪವನ್ನ ಬೆಳಗಿಸಲಾಯಿತು. ಅಲಂಕಾರ ಪ್ರಿಯ ಅಯ್ಯಪ್ಪನಿಗೆ ತುಳಸಿ ಹಾಗೂ ಹೂಮಾಲೆಯಿಂದ ಶೃಂಗಾರಗೊಳಿಸಿರುವುದು ಭಕ್ತರ ಕಣ್ಮನ ಸೆಳೆಯಿತು. ತಾಲೂಕಿನ ವಿವಿಧ ಅಯ್ಯಪ್ಪ ಸನ್ನಿಧಾನದ ಮಾಲಾಧಾರಿ ಸ್ವಾಮಿಗಳು ಕೂಡ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಮಾದೇವ ಗುರುಸ್ವಾಮಿಯವರನ್ನು ಇಡಗುಂಜಿಯ ರಾಮಗುರುಸ್ವಾಮಿ, ಸನ್ನಿಧಾನದ ಗಣೇಶ ಗುರುಸ್ವಾಮಿಯವರನ್ನು ಸನ್ಮಾನಿಸಲಾಯಿತು. ಮಾದೇವ ಗುರುಸ್ವಾಮಿಯವರು ಮಾತನಾಡಿ, ಅಯ್ಯಪ್ಪ ಎಂದರೆ ಶಕ್ತಿ, ಅವನಲ್ಲಿ ಭಕ್ತಿ ಮುಖ್ಯವಾದುದು. ಈಶ್ವರನ ವಿಷ್ಣುವಿನ ಪೂಜೆ ಮಾಡಿದರೆ ಎಷ್ಟು ಪುಣ್ಯ ಸಿಗುತ್ತದೆಯೋ ಅಷ್ಟೇ ಪುಣ್ಯ ಹರಿಹರ ಸುತನ ಪೂಜೆ ಮಾಡುವುದರಿಂದ ಸಿಗುತ್ತದೆ ಎಂದು ಹೇಳಿದರು.
ಆ, ಸಿದ್ಧಿವಿನಾಯಕನ ಅನುಗ್ರಹದಿಂದ ಮತ್ತು ನಮ್ಮ ಗಣೇಶ್ ಗುರುಸ್ವಾಮಿ ಗುರು ಗಣೇಶ್ ಗುರುಸ್ವಾಮಿ ಮತ್ತು ನಮ್ಮ ಇಡಗುಂಜಿಯ ರಾಮಗೌಡ ಗುರುಸ್ವಾಮಿ ಅವರು ಇವತ್ತು ವಿಶೇಷವಾಗಿ ನಾವು ಸಹ ಎಲ್ಲರೂ ಸೇರಿಕೊಂಡು ಇವತ್ತು ಅದ್ಭುತವಾದಂಥ ಕಾರ್ಯಕ್ರಮ ನಡೆದಿದೆ. ಕಾರ್ಯಕ್ರಮದಲ್ಲಿ ಸಾಕಷ್ಟು ಆ, ಉದಾಹರಣೆ ಅಂತ ಹೇಳಿದ್ರೆ ಒಂದು ಈಗ ನಿಮ್ಗೆ ಗೊತ್ತಿದೆ, ಯಾಕೆಂದ್ರೆ ಒಂದು ಒಡೆ ಬಂಡಿ ಅಂತ ಹೇಳಿದ್ರೆ ಅದು ವಿಶೇಷವಾದದ್ದು, ಅಯ್ಯಪ್ಪನಿಗೆ ಬಹಳ ಪ್ರಿಯವಾದದ್ದು. ಅಯ್ಯಪ್ಪನ ಶಕ್ತಿ ಏನು, ಅಯ್ಯಪ್ಪನ ಮಹಿಮೆ ಏನು, ಅಯ್ಯಪ್ಪನ ಅನುಗ್ರಹ ಏನು ಅಂತ ತಿಳ್ಕೊಳ್ಳಿಕ್ಕೆ ಒಡೆ ಬಂಡಿ ಕಾರ್ಯಕ್ರಮವನ್ನು ಮಾಡಿದ್ದೀವಿ. ಇವತ್ತು ಅಪ್ಪದ ಸೇವೆ ಅಂತ ಹೇಳಿ ಒಡೆ ತೆಗೆಯುವಂತ ಸೇವೆ. ನಮ್ಮ ಗಣೇಶ ಸ್ವಾಮಿಯವರು ಸಾಕಷ್ಟು ವರ್ಷದಿಂದ ಈ ಊರಿನವರೆಲ್ಲರ ಸಹಕಾರದಿಂದ ಮತ್ತು ನಮ್ಮ ಗುರುಗಳ ಎಲ್ಲರ ಎಲ್ಲ ಎಲ್ಲ ಸ್ವಾಮಿಗಳ ಸಹಕಾರದಿಂದ, ಊರಿನವರ ಸಹಕಾರದಿಂದ ಮತ್ತು ಎಲ್ಲದಕ್ಕಿಂತ ಮುಖ್ಯವಾಗಿ ಈ ಸಿದ್ಧಿವಿನಾಯಕನ ಅನುಗ್ರಹದಿಂದ ಈ ಅದ್ಭುತವಾದಂಥ ಕಾರ್ಯಕ್ರಮ ಇಷ್ಟು ವರ್ಷ ಇಲ್ಲಿ ನಡೆದು ಬರ್ತಾ ಇದೆ. ಇವತ್ತು ಅನ್ನದಾನಗಳು ಮತ್ತು ಅನೇಕ ಅನೇಕ ಕಾರ್ಯಕ್ರಮಗಳು ಮಾಡಿದ್ದಾರೆ.
ಸನ್ನಿಧಾನದ ಗಣೇಶ ಗುರುಸ್ವಾಮಿಯವರು ಮಾತನಾಡಿ, ದಾನಿಗಳ ಸಹಕಾರದಿಂದ ಪ್ರತಿ ವರ್ಷ ಕಾರ್ಯಕ್ರಮ ವಿಜೃಂಭಣೆಯಿಂದ ನಡೆಯುತ್ತಿದೆ. ಸನ್ನಿಧಿಯ ಕಟ್ಟಡದ ಮೇಲ್ಛಾವಣಿ ದುಸ್ಥಿತಿಯಲ್ಲಿತ್ತು, ದುರಸ್ತಿಗೊಳಿಸಲಾಗಿದೆ ಎಂದು ಹೇಳಿದರು.
ಯಾಕೆಂದ್ರೆ ಮೂರನೇ ವರ್ಷದಲ್ಲಿ ನನಗೆ ಒಂಥರ ಖುಷಿ ಅನ್ನಿಸ್ತದೆ ಸ್ವಾಮಿ. ಹಾಗಾಗಿ ಕೈಲಿ ಹಣ ಇಲ್ಲಾದರೂ ಕೂಡ ಸ್ವಾಮಿ ಇವತ್ತು ಸನ್ನಿಧಾನಕ್ಕೆ ಮೂರನೇ ವರ್ಷದ ಅವಧಿಯಲ್ಲಿ ನನಗೆ ಒಂದು ಸಣ್ಣ ದೇವ್ರದೊಂದು ಯಜಮಾನ್ತನಿಗೆ ಕೊಟ್ಟಿದ್ದು ಸ್ವಾಮಿ. ಮೂರನೇ ವರ್ಷದಲ್ಲಿ ಅನುದಾನ ನಾನು ಉಳಿಸಿದ್ದು ಎಪ್ಪತ್ತು ಸಾವಿರ ರೂಪಾಯಿ. ಎಪ್ಪತ್ತು ಸಾವಿರನು ಇವತ್ತು ಅದೇ ದೇವರಿಗೆ ದೇವರಿಗೆ ಸೀಟ್ ಹಾಕಿಸಿ ಮುಟ್ಟಿಸಿದ್ದೀನಿ. ಇವತ್ತಿನ ಅನ್ನದಾನಕ್ಕೆ ಹೆಚ್ಚಿನ ರೀತಿಯ ಹೊರಗಿನಿಂದ ಮುಂಬೈದ ತನಕ ನಮ್ಮ ಶಿವಾನಂದ ಸ್ವಾಮಿಯವರು ವತಿಯಿಂದ ಸುಮಾರಷ್ಟು ಭಾಳಷ್ಟು ಸಾಮಾನ್ಯ ನಾಲ್ಕು ಐದು ಕ್ವಿಂಟಲ್ ಅಕ್ಕಿ ನಮಗೆ ಅನ್ನದಾನಕ್ಕೆ ಬಂದಿದೆ.
ಒಟ್ಟಾರೆ ಪಂದಳ ಕಂದ ಶ್ರೀಧರ್ಮಶಾಸ್ತನ ಪೂಜೆ ಭಕ್ತ ಸಮೂಹದ ನಡುವೆ ವಿಜೃಂಭಣೆಯಿಂದ ಸಂಪನ್ನವಾಯಿತು. ಭಯ ಅಂಜಿಕೆಯಿಲ್ಲದೆ ತಮ್ಮ ಭಕ್ತಿಭಾವ ಸಮರ್ಪಿಸಿದ ಮಾಲಾಧಾರಿ ಸ್ವಾಮಿಗಳ ಭಕ್ತಿಗೆ ಸ್ವಾಮಿಯೇ ಶರಣಂ ಅಯ್ಯಪ್ಪ ಎಂದು ಭಕ್ತರು ನಮಿಸಿದರು. Nagaraj Naik, Nudisiri news, Honnavar.